Audio Jungle.
ಚಾಲು ಆಗಿದ್ ನಾವು ಇಡಾಕ್ತೇವ್, ಎಲ್ಲ ಮೂರ್ತಿ ಇಡಾಕ್ತೇವ್.
Ram Ram Jaya Rama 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 Rama.
ಸಂಕೇಶ್ವರ ಮಹಾನಗರದಲ್ಲಿ ನೂತನವಾಗಿ ನಿರ್ಮಾಣ ಮಾಡಿದಂತಹ ಶ್ರೀರಾಮ ಮಂದಿರದ ವಾಸ್ತುಶಾಂತಿ, ಕಳಸಾರೋಹಣ ಹಾಗೂ ಉದ್ಘಾಟನಾ ಸಮಾರಂಭದ ನಿಮಿತ್ತವಾಗಿ ಇಂದು ಪರಮಪೂಜ್ಯ ಶ್ರೀ ಸಚ್ಚಿದಾನಂದ ಅಭಿನವ ವಿದ್ಯಾನರಸಿಂಹ ಭಾರತಿ ಮಹಾರಾಜರು, ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಸಂಸ್ಥಾನ ಮಠ ಸಂಕೇಶ್ವರ ಕರ್ವೀರ್ ಇವರ ಮಾರ್ಗದರ್ಶನದಲ್ಲಿ ಶ್ರೀ ಶಂಕರ್ಲಿಂಗ ಕರ್ವೀರ್ ದೇವಸ್ಥಾನ ಸಂಕೇಶ್ವರದಿಂದ ಶ್ರೀ ರಾಮ ಮಂದಿರ್ ಹೌಸಿಂಗ್ ಕಾಲೋನಿ ರಾಮನಗರ್ ಸಂಕೇಶ್ವರದವರೆಗೆ ಸಕಲ ವಾದ್ಯಗಳೊಂದಿಗೆ ಭಕ್ತಿಮಯವಾಗಿ ಶ್ರೀರಾಮನ ಜಯಘೋಷ ಮಾಡುತ್ತಾ ಭವ್ಯ ಮೆರವಣಿಗೆಯೊಂದಿಗೆ ಶ್ರೀರಾಮನ ವಿಗ್ರಹಗಳನ್ನು ಕರೆತರಲಾಯಿತು. ನಂತರ ಭಜನಾ ಮಂಡಳದಿಂದ ಭಜನಾ ಕಾರ್ಯಕ್ರಮ, ಮಹಾಪ್ರಸಾದ ಕಾರ್ಯಕ್ರಮ ನಡೆಯಿತು.
संकेश्वरच्या आम्ही सगळे मिळून राम मंदिर इथं तयार केलेलं आहे. सगळं त्याचं हे गावं आणि मोठ्या प्रमाणात असंच राहू दे, असंच वाढत जाऊ दे संकेश्वर. बोला.
संकेश्वर येथे प्रतिष्ठापित होत असलेल्या श्रीराम मंदिराच्या मिरवणुकीप्रसंगी समस्त संकेश्वर नागरिक इथं उपस्थित आहेत. अगदी भव्य दिव्य अशी श्रीराम प्रभूंची मिरवणूक या ठिकाणी संकेश्वर शंकरलिंग मठाहून हाऊसिंग कॉलनीकडे प्रस्थान होत प्रस्थापित होत प्रस्थान करत आहे. आजच्या या मिरवणुकीचा उत्साह पाहिला तर खरंच एक आनंदाचं आणि अभिमानाचं वातावरण संकेश्वर नगरीमध्ये निश्चितच आजच्या दिवशी आणि येणाऱ्या कालामध्ये हे वातावरण असंच नवचैतन्याचं आणि आनंदाचं निश्चितच या ठिकाणी असेल अशी मी अगदी मनापासून इच्छा व्यक्त करतो. आणि श्रीरामाच्या श्रीरामलांच्या अयोध्ये अयोध्येमध्ये आणि प्रभू श्रीरामांच्या संकेश्वरमध्ये आगमनामुळं निश्चितच संकेश्वरमध्ये आणि संपूर्ण भारतवर्षामध्ये एक आनंदाचं आणि नवचैतन्याचं वातावरण ह्या माध्यमातून निश्चितच निर्माण निर्माण व्हावी अशी अगदी मनापासून माझी भावना आहे. जय श्रीराम.
ನಮ್ಮ ಸಂಕೇಶ್ವರ ಗ್ರಾಮದಲ್ಲಿ ಇವತ್ತು ರಾಮನ ರಾಮ ಲಕ್ಷ್ಮಣ ಹಾಗೂ ಸೀತೆಯ ಒಂದು ಮೂರ್ತಿ ಪ್ರತಿಷ್ಠಾಪನೆಯನ್ನ ಬರುವಂತ ಇಪ್ಪತ್ತೆರಡನೇ ತಾರೀಕು ನಾವು ಸಂಕೇಶ್ವರ ಗ್ರಾಮದಲ್ಲಿ ರಾಮ ಮಂದಿರವನ್ನ ನಿರ್ಮಿಸಿ ಇಲ್ಲಿ ಇಲ್ಲಿನ ಎಲ್ಲ ಹಿರಿಯರು, ಎಲ್ಲ ಯುವಕರು, ಎಲ್ಲ ತಾಯಿಂದರು ಇವತ್ತಿಗೆ ನಮಗೆ ಬಹುಶಃ ಏನಂತಂದ್ರೆ ಈ ಅಯೋಧ್ಯೆಯಲ್ಲಿ ಏನು ರಾಮ ರಾಮನ ಪ್ರತಿಷ್ಠಾಪನೆ ಅವತ್ತೇನ್ ಮಾಡ್ತಾ ಇದಾರ, ಅದೇ ಸಂದರ್ಭದಲ್ಲಿ ಅದೇ ಒಂದು ಮುಹೂರ್ತದಲ್ಲಿ ನಾವು ನಮ್ಮ ಸಂಕೇಶ್ವರದಲ್ಲಿ ಇಲ್ಲಿ ಆ ರಾಮನ ರಾಮನನ್ನ ರಾಮ ಲಕ್ಷ್ಮಣ ಹಾಗೂ ಸೀತೆಯನ್ನ ಪ್ರತಿಷ್ಠಾಪನೆಯನ್ನ ಮಾಡ್ತಾ ಇದ್ದೇವೆ. ಮತ್ತಕ್ಕ ಇವತ್ತು ಈ ಮೂರ್ತಿಗಳನ್ನ ಆ ಗುಡಿಗೆ ತಗೊಂಡು ಹೋಗಿ ಮೆರವಣಿಗೆ ಮುಖಾಂತರ ಆ, ಈ ಒಂದು ಮೂರ್ತಿಗಳನ್ನ ಗುಡಿಯವರೆಗೆ ತಗೊಂಡು ಹೋಗುವಂತ ಒಂದು ಕಾರ್ಯಕ್ರಮವನ್ನ ಇವತ್ತು ನಾವು ಶಂಕರ್ಲಿಂಗ ಗುಡಿಯಿಂದ ಹಮ್ಮಿಕೊಂಡಿದ್ದೇವೆ. ಅದಕ್ಕ ನಾನು ಸಮಸ್ತ ನಮ್ಮ ಸಂಕೇಶ್ವರ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ, ತಾಯಿಂದರಿಗೆ ಹಾಗೂ ನನ್ನ ಎಲ್ಲ ಯುವಕ ಮಿತ್ರರಿಗೆ ಹಾಗೂ ಈ ಒಂದು ಆ, ಗುಡಿ ಸ್ಥಾಪನೆ ಮಾಡ್ಲಿಕ್ಕೆ, ಈ ಮೂರ್ತಿಯನ್ನ ಸ್ಥಾಪನೆ ಮಾಡ್ಲಿಕ್ಕೆ, ಗುಡಿಯನ್ನ ಕಟ್ಟಲಿಕ್ಕೆ ಯಾರ್ಯಾರು ದಾನಿ ಆ, ದಾನವನ್ನ ಮಾಡಿದ್ದಾರೆ, ಯಾರ್ಯಾರ ಒಂದು ಆಶೀರ್ವಾದವನ್ನ ಮಾಡಿದ್ದಾರೆ, ಯಾರ ಆ, ಈ ಒಂದು ಗುಡಿಯನ್ನ ಏನೈತ್ರಿ ಕಟ್ಲಿಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಾರೆ, ಅವ್ರಿಗೆಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ಮತ್ತ ಅದ್ರ ಜೊತೆ ಜೊತೆಯಲ್ಲಿ ಮಾನ್ಯ ದಿವಂಗತ ಉಮೇಶನ ಕತ್ತಿಯವರು ಕೂಡ ಈ ಒಂದು ಗುಡಿಗೆ ಏನೈತ್ರಿ ಅವರ ತೀರ್ಕೊಳ್ಳೋಕ್ಕಿಂತ ಮುಂಚೆನೆ ಗುಡಿಗೆ ಒಂದು ಹೊಂಡ ಹೊಂಡನ್ನ ಹಾಕುವ ಮುಖಾಂತರ ಅವತ್ತೇನೆ ಏನೈತ್ರಿ ಈ ಗುಡಿಗೆ ಫಂಡ್ ಹಾಕುವ ಮುಖಾಂತರ ಅವರು ಅದನ್ನು ಕೂಡ ಜೀರ್ಣೋದ್ಧಾರ ಮಾಡ್ಬೇಕು ಅನ್ನುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದಾರೆ. ಅದರಲ್ಲಿ ಏನೈತ್ರಿ ನಾವೆಲ್ಲರೂ ಶಾಂತ ರೀತಿಯಿಂದ ಸಮಾಧಾನದಿಂದ ನಾವು ಈ ಒಂದು ಕಾರ್ಯಕ್ರಮವನ್ನ ಸುಮಾರು ಏನೈತ್ರಿ ಚೆನ್ನಾಗಿ ಮಾಡ್ತೇವೆ.
ನಂತರ ಭಜನಾ ಮಂಡಳದಿಂದ ಭಜನಾ ಕಾರ್ಯಕ್ರಮ, ಮಹಾಪ್ರಸಾದ ಕಾರ್ಯಕ್ರಮ ನಡೆಯಿತು. ಮಹಿಳೆಯರು, ಯುವಕರು ಹಾಗೂ ಅನೇಕ ಗಣ್ಯಮಾನ್ಯರು, ಸಂಕೇಶ್ವರದ ನಾಗರಿಕರು, ಶ್ರೀರಾಮನ ಭಕ್ತರು ಎಲ್ಲರೂ ಪಾಲ್ಗೊಂಡು ವಿಜೃಂಭಣೆಯಿಂದ ಭಕ್ತಿಮಯವಾಗಿ ಅಂದ ಚಂದವಾಗಿ ಶ್ರೀರಾಮನ ಮೂರ್ತಿಯ ಭವ್ಯ ಮೆರವಣಿಗೆಯನ್ನು ಮಾಡಿದರು. TEJ PRABHU NEWS, Sankeshwar.